ಹಾಯ್ ಫ್ರೆಂಡ್ಸ್, ಬನ್ನಿ. ಇವತ್ತು ನಾನು ವರ್ಕ್ ಮಾಡೋದು ಎಲೆಕ್ಟ್ರಿಷಿಯನ್ ವರ್ಕ್ ಮಾಡೋದು. ಇವತ್ತು ಪರ್ಪಲ್ ಪರ್ಪಲ್ ಲೈಟ್ ಸರ್, ಇದು ಯಾವ ಥರ ಹಿಂಗೆ ಏನಂತಂದು ತೋರಿಸ್ತಾ ಇದ್ದೀನಿ ನಾನು ನೋಡಿ. ನಾನೇ ಮಾಡ್ತಾ ಇರೋದು. ಇದು ನೋಡೋಕ್ಕಷ್ಟೇ ಚಂದ ಚೆನ್ನಾಗಿ ಕಾಣುತ್ತೆ, ಆದರೆ ಮಾಡೋದು ಮಾತ್ರ ತುಂಬ ಕಷ್ಟ. ಇವಾಗೆಲ್ಲ ಪ್ಯಾಷನ್ ಆಗ್ಬಿಟ್ಟಿದೆ, ಇದೇ ಥರ ಎಲ್ಲರೂ ಮಾಡಿಸ್ಕೊತಾ ಇರೋದು. ಪಿ ಎ ಪಿ ಒಳಗಡೆ ಏನು ಮಾಡಿಸ್ತವ್ರೆ ಇವಾಗ. ಪಿ ಎ ಪಿಯಲ್ಲಿ ಜಾಸ್ತಿ ಇದು ಮಾಡಿಸಲ್ಲ, ಸೀಲಿಂಗಲ್ಲಿ ಸೀಲಿಂಗಲ್ಲಿ ವಾಲ್ ಕಟ್ ಮಾಡಿಬಿಟ್ಟು ಹಾಕೋದು. ವಾಲಲ್ಲಿ ಕಟ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ, ಅಷ್ಟಿಷ್ಟು ಕಷ್ಟ ಅಲ್ಲ. ಆ ಮೂಲೆ ಕಾರ್ನರು ಕಟ್ ಮಾಡಿ ಒಡೆದು ಕಣ್ಣಿಗೆ ಧೂಳ, ಯಾಕಪ್ಪ ಇದನ್ನೇ ಕೆಲಸ ಒಪ್ಕೊಂಡ್ಬಿಟ್ವಿ ಅನ್ನೋ ಥರ ಇರುತ್ತೆ. ಆದರೆ ಅಷ್ಟೇ ಅಷ್ಟೇ ಒಂದು ಸ್ವಲ್ಪ ಕಷ್ಟ, ಅಷ್ಟೇ ಒಂದು ಸ್ವಲ್ಪ ಇದು ಪರವಾಗಿಲ್ಲ. ಏನೋ ಎಲ್ಲಮ್ಮ ಹೇಳ್ತವ್ರೆ, ನಾವು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಪಿ ಎ ಪಿಲಿ ಜಾಸ್ತಿ ಮಾಡ್ತಾಯಿದ್ವಿ. ಇವಾಗ ವಾಲಲ್ಲಿ ಕಟ್ಟಿಂಗು, ವಾಲ್ ಕಟ್ ಮಾಡಿಬಿಟ್ಟು ಹಾಕೋದು. ನೋಡೋಕೆ ಮಾತ್ರ ಪಿ ಎ ಪಿಲಿ ಥರ ಕಾಣಿಸುತ್ತೆ. ಇವಾಗ ಆ ಥರ ಎಲ್ಲ ಟ್ರೆಂಡ್ ಆಗ್ಬಿಟ್ಟಿದೆ, ಜಾಸ್ತಿ ಜನ ಅದೇ ಥರ ಮಾಡ್ಸ್ಕೊತಾ ಇರೋದು. ಇದು ನಾನು ಮಾಡ್ತಾ ಇರೋದು, ಇದು ಪಿ ಎ ಪಿಲೇ ಮಾಡಿರೋದು ಕಟ್ಟಿಂಗ್ ಇದು ನೋಡಿ. ಇದು ಒಂದು ಕಾ ಒಂದು ಸ್ವಲ್ಪ ಮೂಲೆ ಗ್ಯಾಪು ಗೀಪು ಕಾಣಪ್ಪ ಅಂದ್ರೆ ಒಂದು ಬರ್ತವ್ರೆ ಓನರ್, ಏನು ಗ್ಯಾಪು ಹಂಗೆ ಹಿಂಗೆ ಅಂತ ಇರ್ತವ್ರೆ. ಆದಷ್ಟು ನೋಡ್ಕೊಂಡು ನೋಡ್ಕೊಂಡು ಒಂದೇ ಒಂದು ಬೆಡ್ರೂಮಲ್ಲಿ ಒಂದು ದಿನ ಆಗುತ್ತೆ, ಒಂದು ದಿನ ಅದು ಆಗುತ್ತೆ, ಒಂದೊಂದು ಟೈಮ್ ಆಗೋದೇ ಇಲ್ಲ. ಅಷ್ಟೊಂದು ರಿಸ್ಕು ಕೆಲಸ. ಅದು ಸ್ಟೂಲ್ ಮೇಲಂತೂ ನಿಂತ್ಕೊಂಡು ಮಾಡೋಕ್ಕಾಗಲ್ಲ. ಈ ಥರ ಎಲ್ಲ ಅದು ವುಡ್ ಮಾ ಸ್ಟೂಲ್ ಇದೆ ನೋಡಿ, ಆ ಥರ ಎಲ್ಲ ಅದೇ ಕಾರ್ಪೆಂಟ್ರೆಲ್ಲ ಮಾಡಿ ಇಟ್ಟಿರ್ತವ್ರೆ ಸ್ಟೂಲು. ಆ ಸ್ಟೂಲ್ ಇದ್ದರಷ್ಟು ಎಷ್ಟು ಖುಷಿ ಆಗುತ್ತೆ ಅಂದರೆ ಅದ್ರ ಮೇಲೆ ನಿಂತ್ಕೊಂಡು ಮಾಡೋಕ್ಕೆ ಅಷ್ಟೇ ಬೇಗ ಬೇಗ ಕೆಲಸ ಬೇರೆ ಆಗುತ್ತೆ ಅದ್ರ ಮೇಲೆ ನಿಂತ್ಕೊಂಡು ಮಾಡೋದು. ಮಾಡ್ತಾಯಿದ್ರೆ ಮೇಲೆ ಮಾಡ್ತಾಯಿದ್ರೆ ಕೆಳಗಡೆ ಒಬ್ಬರು ಬೇಕೇ ಬೇಕು ಎತ್ತೆತ್ತು ಕೊಡೋಕ್ಕೆ. ನಾನಂತೂ ಒಬ್ಬನೇ ಜಾಸ್ತಿ ಮಾಡಿರೋದು. ಯಾಕೋ ಅರ್ಜೆಂಟು ಪೂಜಾ ಅಂತ ಇದ್ದರು, ಹುಡುಗನ ಕರ್ಕೊಂಡೋಗಿ ಮಾಡ್ತಾಯಿದ್ದೆ. ಆದರೆ ಸಿಕ್ಕಾಪಟ್ಟೆ ಇದಾಗ್ತಾಯಿದೆ ನೋಡಿ, ಮಾಡ್ತಾಯಿದ್ದೀನಿ. ಒಂದು ಮೂಲೆ ಒಂದು ಕ್ರಾಸಾಗಿ ಹೋಗೋದು, ಒಂದು ಅಡ್ಡ ಹೋಗೋದು, ಅದೇನು ಚಾನಲ್ ಕಟ್ ಮಾಡೋದು. ಚಾನಲ್ ಕಟ್ ಮಾಡಾದಮೇಲೆ ತಿರ್ಗಾ ಅದಕ್ಕೊಂದು ವೈಟ್ ಕ್ಯಾಪ್ ಬರುತ್ತೆ. ಆ ಕ್ಯಾಪಲ್ಲಿ ನೋಡಿ ನಿಮಗೆ ಕಾಣಿಸ್ಬೋದು. ಕ್ಯಾಪ್ ಹಾಕ್ತಾಯಿದ್ದೀನಿ ಮೋಸ್ಟ್ಲಿ. ಕೆಳಗಡೆ ನಿಂತು ಸುಸ್ತಾಗೋಗ್ಬಿಡ್ತಾನೆ, ಕೊಟ್ಟು ಅದು ಕೊಟ್ಟು ಇದು ಕೊಟ್ಟು.
ಒಂದು ಸ್ವಲ್ಪ ಕ್ರಾಸ್ ಆಯ್ತಂದರೆ ಅದು ಕ್ಯಾಪ್ ಇದು ಆಗಲ್ಲ. ಇವಾಗ ನೋಡಿ ಅಲ್ಲಿ ಹಾಕ್ತಾಯಿದ್ದೀನಿ, ಕ್ಯಾಪ್ ಹಾಕ್ತಾಯಿದ್ದೀನಿ, ಅದು ಕ್ರಾಸ್ ಆಗಿದೆ, ಸರಿಯಾಗಿ ಕುಂದಿರ್ತಾ ಇಲ್ಲ, ಸರಿಯಾಗಿ ಕುಂದಿರ್ತಾ ಇಲ್ಲ ನೋಡಿ. ನೋಡಿ ಸ್ವಲ್ಪ ಇದಾಯಿತು. ಮತ್ತೆ ಮಿಷನ್ ಎತ್ಕೋಬೇಕು, ಇದು ಮಾಡಬೇಕು, ಮತ್ತು ಕಟ್ ಮಾಡಬೇಕು, ಮತ್ತು ಹಾಕ್ಬೇಕು. ಮಿಷನ್ ಒಂದೊಂದು ಸರಿ ಮಿಷನ್ ಕೈಯಲ್ಲಿಂದ ಜಾರಿ ಬಿದ್ದುಬಿಡುತ್ತೆ. ಎಷ್ಟೋ ಸರಿ ಕಟ್ಟಾಗಿದ್ದಾವೆ, ಬಟ್ಟೆಗಳೆಲ್ಲ ಕಟ್ಟಾಗಿದ್ದಾವು, ಬಟ್ಟೆ ಕಟ್ಟಾಗಿದ್ದಾವು, ಕೈಗೆ ಬಿದ್ದಿದೆ ಮಿಷನು, ಕಾಲಿಗೆ ಬಿದ್ದಿದೆ, ಎಷ್ಟೋ ಬಿದ್ದಿದೆ. ಆದರೆ ಏನೋ ನಾವು ಕಲ್ತಿದ್ದೀವಿ ಕೆಲಸ, ನನಗೇನೋ ಒಂದು ಇದು ನೋಡಿ ಇದು ಕೆಲಸ ಇದೇ ಇದು ಇವಾಗ ಜಾಸ್ತಿ ಇದು ಮಾಡೋದಕ್ಕೆ ಜಾಸ್ತಿ ಇದೇ ಕೆಲಸ ಹೇಳ್ತಾ ಇರೋದು ಎಲ್ಲರೂ. ಇವಾಗ ನೋಡಿ ಇದೇ ಎಲ್ಲ ಎಲ್ಲ ಇವಾಗ ನಾನು ಬೇರೆ ಓನರ್ ಹತ್ರ ಕೆಲಸ ಮಾಡ್ತಾಯಿದ್ದೆ, ಹದಿನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ. ಹದಿನಾಲ್ಕು ವರ್ಷ ಗಂಟ ಅವ್ರ ಹತ್ರ ಕೆಲಸ ಮಾಡಿದ್ದಕ್ಕೆ ಮಾಡ್ತಿದ್ದೆ. ಆದರೆ ಇಷ್ಟೊಂದು ಕೆಲಸ ಇದೇ ಥರ ಅವ್ರ ಕೆಲಸಗಳು ಜಾಸ್ತಿ ಬರ್ತಿದ್ದಿಲ್ಲ. ಮಾಮೂಲಿ P F L light, spot light ಈ ಥರ ಕೇಳ್ತಾಯಿದ್ರು. ಅವಾಗೆಲ್ಲ ಈ ಥರ ಇದ್ದಿಲ್ಲ. ಅದು ಮಾಮೂಲಿ ಪಿ ಎಫ್ ಎಲ್ಲಿ ಅದು ರೋಪ್ ಲೈಟ್ ಥರ ಬರೋದು, ಹಂಗೆ ಇದರಲ್ಲೇ ಹಂಗೆ ಹಾಕಿ ಇಟ್ಬಿಡೋದು, ಅದು ಗ್ಯಾಪ್ ಥರ ಮಾಡ್ತಿದ್ರು, ಅದರಲ್ಲಿ ಹಾಕಿ ಬಿಟ್ಬಿಡೋದು. ಇದು ಆ ಥರ ಎಲ್ಲ. ಇದು ಇವಾಗ ರೀಸೆಂಟಾಗಿ ನಾನು ಫಸ್ಟು ಓನರ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ಬಿಟ್ಟು ಆದಮೇಲೆ ನನ್ನ ನಂದಂತ ಒಂದು ಕೆಲಸ ಅಂದರೆ ಇದು ದೊಡ್ಡ ಕೆಲಸ ನನಗೆ. ಇಂಜಿನಿಯರ್ ಹತ್ರ ದೊಡ್ಡ ಕೆಲಸ ಇದು ಸಿಕ್ಕಿರೋದು ನನಗೆ. ಇದು ಈ ಕೆಲಸ ನೋಡಿ, ಇದೇ ಕೆಲಸ ಫುಲ್ಲು ಇವಾಗ ನಮ್ಮದು ವರ್ಕು, ಇವಾಗ ಇಂಜಿನಿಯರ್ದೇನು ವರ್ಕ್ ಇದೆ, ನಮ್ಮ ಇಂಜಿನಿಯರ್ ವರ್ಕು ಫುಲ್ಲು ಆಲ್ಮೋಸ್ಟ್ ಇದೇ ಥರ ಡಿಸೈನ್ ಮಾಡಿಸ್ತಾ ಇರೋದು ಅವರು. ಪಿ ಎಫ್ ಎಲ್ಲಿ ಪಿ ಎಫ್ ಎಲ್ ಇದು ವಾಲಲ್ಲ, ವಾಲ್ದು ವಾಲ್ದು ಮಾಡಿದ್ದೀನಿ. ವಾಲ್ದು ಬೇಕಾದ್ರೆ ನೋಡಿರ್ಬೋದು ಅನಿಸುತ್ತೆ, ಶಾರ್ಟ್ ವೀಡಿಯೋದಲ್ಲಿ ಹಾಕಿರ್ಬೇಕು ಅನಿಸುತ್ತೆ ಅದು, ಇಲ್ಲ ವೀಡಿಯೋದಲ್ಲಿ ಹಾಕಿದ್ದೀನೋ ಗೊತ್ತಿಲ್ಲ, ಇದರಲ್ಲಿ ಹಾಕಿಲ್ಲ. ನೋಡಿರ್ಬೋದು, ಅದನ್ನ ಬೇಕಾದ್ರೆ ಯಾವ ಹಾಕ್ತೀನಿ ನೋಡಿ.
ನೋಡಿ ನಮ್ಮ ಹುಡುಗ ಏನೋ ಮಾತಾಡ್ತಾನೆ. ಹಾಂ, ಇದು ಅದು ಮುಕ್ಕಾಲು ಇಂಚ್, ಅದು ಚಾನಲು ಮುಕ್ಕಾಲು ಇಂಚಲ್ಲೇ ಮುಕ್ಕಾಲು ಇಂಚ್ ಲೈಟ್ ಬರುತ್ತೆ. ಇದು ಈ ಕಡೆ ಪಕ್ಕದಲ್ಲಿದೆಯಲ್ಲ ಅದು ಎರಡು ಇಂಚು, ಇದು ಎರಡು ಇಂಚ್ ಚಾನಲ್. ಅದು ಎರಡು ಇಂಚಲ್ಲಿ ಅದರಲ್ಲಿ ಡಬಲ್ ಲೈಟ್ ಬರುತ್ತೆ. ನೋಡಿ ಎಷ್ಟು ಮಟ್ಟಾಗಿ ಇಟ್ಕೊಂಡು ಮೇಲೆ ಇಟ್ಕೊಂಡು ನಾನು ಮೇಲೆ ನಿಂತ್ಕೊಂಡು ಕಟ್ ಮಾಡೋಕ್ಕೆ ಒಂದು ಸಲ ವೈಬ್ರೇಷನ್ ಹಿಂಗೆ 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 ಹೋಗ್ಬಿಡುತ್ತೆ ಮಿಷನು. ಹೀಗಾಗಿ ಕೆಳಗಡೆ ಕೊಟ್ಟಿದ್ದೀನಿ, ಕಟ್ ಮಾಡಿ ಕೊಡ್ತವನೆ ನಮ್ಮ ಹುಡುಗ. ಹೇಳಿದರೆ ಇದವರೇ ಅರ್ಜೆಂಟ್ ಅಂದರೆ ಬರ್ತವ್ರೆ ಹುಡುಗರು. ಅರ್ಜೆಂಟ್ ಇದ್ದರೆ ಜಾಸ್ತಿ ಕೆಲಸ ಇದ್ದರೆ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಕರ್ಕೊಂಡು ಹೋಗಲ್ಲ. ನಾನು ಒಬ್ಬನೇ ನಿಂತ್ಕೊಂಡು ಕೆಲಸ ಮಾಡ್ತಾಯಿರ್ತೀನಿ. ಇದು ಈ ಥರ ಟೈಟಾಗಿದ್ದರೆ ಒಂದೇ ಸರಿ ಒಂದು ಸೆಕೆಂಡಲ್ಲಿ ಆಗೋಗ್ಬಿಡುತ್ತೆ. ಸೆಕೆಂಡಲ್ಲಿ ಅಂತಲ್ಲ, ಫಸ್ಟ್ ಚಾನಲ್ ಫಿಟ್ ಮಾಡಿರ್ತೀವಿ. ಚಾನಲ್ ಫಿಟ್ ಮಾಡಿಬಿಟ್ಟು ಚಾನಲ್ ಫಿಟ್ ಮಾಡಾದಮೇಲೆ ಲೈಟ್ ಹಾಕ್ಬಿಟ್ಟಿರ್ತೀವಿ, ಲೈಟ್ ಫಿಟ್ ಮಾಡ್ತೀವಿ. ಲೈಟ್ ಫಿಟ್ ಮಾಡಾದಮೇಲೆ ಇದು ಕವರ್ ಹಾಕೋದು. ಕವರ್ ಹಾಕ್ಬಿಟ್ರೆ ಆಯಿತು ಫಿನಿಶಿಂಗ್. ಸ್ವಲ್ಪ ಕವರು ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ಒಡೆದೋಗ್ಬಿಡುತ್ತೆ, ಒಂದು ಇಲ್ಲಾಂದರೆ ಫುಲ್ಲು ಒಳಗಡೆ ಹೋಗ್ಬಿಡುತ್ತೆ. ಒಂದು ಸ ಒಂದು ಸೈಡ್ ಕುಂದ್ರುತ್ತೆ, ಒಂದು ಸೈಡ್ ಕುಂದ್ರಲ್ಲ. ಅದೇ ದೊಡ್ಡ ತಲೆನೋವು, ಬೇರೆ ಏನಿಲ್ಲ. ನೋಡಿ ನೋಡಿ ಸ್ಟೂಲ್ ಕಡೆ ತೀಡಪ್ಪ ಅಂತಂದು ಹೇಳ್ತಾ ಇದ್ದೀನಿ. ಕಡೆ ಸ್ಟೂಲ್ ಮೇಲೆ ನಿಂತ್ಕೊಂಡ್ರೆ ಹೆಂಗೆ ಬೇಕಾದ್ರೆ ಇದು ಮಾಡೋದು. ಆ ಕೆಬ್ಬಣ ಸ್ಟೂಲ್ ಇದೆಯಲ್ಲ ಅದನ್ನು ಅದ್ರ ಮೇಲೆ ನಿಂತ್ಕೊಂಡ್ರೆ ಆಗಲ್ಲ. ಈ ಕಡೆ ತಿರುಗ್ತೀವಿ, ಈ ಕಡೆ ತಿರುಗ್ತೀವಿ. ಒಂದೊಂದು ಟೈಮಲ್ಲಿ ಆ ಸ್ಟೂಲಲ್ಲೇ ಎಷ್ಟೋ ಸರಿ ಬಿದ್ದುಬಿಟ್ಟಿದ್ದೀನಿ ಮಾಡ ಆ ಥರ ಹಿಂಗೆ ಹಿಂಗೆ ತಿರ್ಗಬೇಕಾದ್ರೆ ಪಕ್ಕ ನಮ್ಮದು ಮೈಂಡೆಲ್ಲ ಕೆಲ್ ಮೇಲೇ ಇರುತ್ತೆ. ಈ ಸ್ಟೂಲ್ ಮೇಲೆ ನಿಂತರೆ ಅದು ಒಂದೊಂದು ಟೈಮ್ ಜ್ಞಾಪಕನೇ ಇರೋಲ್ಲ. ಈ ಹಿಂಗೆ ಇಳಕ್ಕೆ ಹೋಗಿ ಕಾಲು ಕೆಳಗಡೆ ಮೇಲ್ಗಡೆ ಇಡೋಕ್ಕೆ ಹೋಗಿ ಬಿದ್ದುಬಿಟ್ಟಿದ್ದೀನಿ ಎಷ್ಟೋ ಸರಿ. ನೋಡಿ ಈ ಥರ ವುಡ್ಡು ಸ್ಟೂಲಿದ್ದರೆ ಚೆನ್ನಾಗಿರುತ್ತೆ, ಹೆಂಗೆ ಬೇಕಾದರೂ ಓಡಾಡ್ಬೋದು. ಅದು ಒಂದೊಂದು ಟೈಮಲ್ಲಿ ಯಾಮಾರಿದರೆ ಕೆಳಗೆ ಈ ತುದಿಗೆ ಬಂದುಬಿಡ್ತೀವಿ. ತುದಿಗೆ ಬಂದಾಗಟೇನ ಸ್ಟೂಲ್ ಅದು ಬೆಂಡಾಗಿಬಿಡುತ್ತೆ. ಈ ಸ್ಟೂಲ್ ಆದರೆ ಎಷ್ಟೋ ಪರವಾಗಿಲ್ಲ, ಅದಕ್ಕೆ ಇದಕ್ಕೆ ಎಷ್ಟೋ ಪರವಾಗಿಲ್ಲ.
ನೋಡಿ, ಆ ಆ ಸೈಡ್ ಆಯಿತು. ಒಂದು ಒಂದು ಬೆಳಗ್ಗೆಲಿಂದ ಮಾಡ್ತಾನೆ ಇದ್ದೀನಿ ಆ ಒಂದು ರೂಮು. ಬೆಳಗ್ಗೆ ಸ್ಟಾರ್ಟ್ ಮಾಡಿದವರು ಸಾಯಂಕಾಲ ಎಷ್ಟು ಐದು ಐದನ ಐದು ಇಪ್ಪತ್ತಕ್ಕೆ ಆಯ್ತದು ಒಂದು ಇದು ಮಾಡೋಕ್ಕೆ. ಫುಲ್ಲು ಕಟಿಂಗ್ ಮಾಡಿಬಿಡು ಕಟಿಂಗ್ ಮಾಡೋಕ್ಕೆ ಎಷ್ಟು ಟೋಟಲು ಎಷ್ಟು ಚಾನಲ್, ಚಿಕ್ಕ ಚಾನಲು ಎಂಟನೇ ಚಾನಲ್ ಆಯಿತು. ಇದು ದೊಡ್ಡದು ಆರು ಅಡಿ ಆರು ಅಡಿ ಎರಡೆರಡು ಚಾನಲ್ ಇದು. ಅದು ಮೂಲೆ ಮಟ್ಟ ನಮ್ಮ ನಾನೊಂದು ಮಾರ್ಕ್ ಹಾಕಿ ಕೊಟ್ಟಿರ್ತೀನಿ. ನಮ್ಮ ಕೆಳಗಡೆ ಕಟ್ ಮಾಡಬೇಕಾದ್ರೆ ಒಂದು ಹಿಂಗೆ ಕಟ್ ಮಾಡಿರ್ತೀನಿ, ಹಿಂಗೆ ಕಟ್ ಮಾಡೋದು ಸೆಟ್ಟಾಗಿ ಸೆಟ್ ಮಾಡೋಕೆ ಹೋದರೆ ಸೆಟ್ ಆಗಲ್ಲ ಅದು. ಮತ್ತೆ ತಿರ್ಗಾ ಇನ್ನೊಂದು ಚಾನಲು ಸಿಕ್ಕಾಪಟ್ಟೆ ಇದು ಒಂದು ರೀತಿ ನಾವೇ ಕಟ್ ಮಾಡ್ಬೋದು. ನಮ್ಗೆ ಕಟ್ ಮತ್ತೆ ಮ್ಯಾಲೆತ್ತಿ ಕೆಳಗಡೆ ಎತ್ತಿ ಮ್ಯಾಲೆತ್ತಿ ಕೆಳಗಡೆ ಇಳಿದು ಮ್ಯಾಲೆತ್ತಿ ಕೆಳಗಡೆ ಇಳಿದು ಮಾಡ್ಕೊಳಕ್ಕಾಗಲ್ಲ. ನಮ್ಮ ಹುಡುಗ ಕೊಡ್ತೀನಿ, ಹಿಂಗೆ ಕಟ್ ಮಾಡ್ತಾ ಇರ್ತಾನೆ, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಕಟ್ ಮಾಡ್ತಾ ಇರ್ತಾನೆ. ಹಂಗಾಗಿ ನಾನು ಒಂದೊಂದು ಟೈಮು ಕರೆಕ್ಟಾಗಿ ಇದ್ರ ಮಾಡ್ತೀನಿ, ಇಲ್ಲಾಂದರೆ ಅಲ್ಲೇ ಮೇಲೆ ಅದರ ಸ್ಟೂಲ್ ಮೇಲೆ ಕಟ್ ಮಾಡಿಬಿಡ್ತೀನಿ, ಅದ್ರ ಮೇಲೆ ಇಟ್ಕೊಂಡು ಮೇಲೆ. ಈ ಥರ ಈ ಇದೇ ಇದೇ ಡಿಸೈನು ನಾನು ಇವಾಗ ಇನ್ನೊಂದು ಇದರಲ್ಲಿ ಹಾಕಿರೋ ಹಾಕಿದ್ದೀನಿ. ಇದು ಫೋಟೋ ನೋಡ್ಬೋದು, ವಿಡಿಯೋ ನೋಡ್ಬೋದು. ಎಲ್ಲ ಮಾಡಿರೋದೆ ನಾನೇ ಮಾಡಿರೋದು ವರ್ಕು. ಆದರೆ ಅದರೆಲ್ಲ ವೀಡಿಯೋ ಮಾಡಲಿಲ್ಲ, ಆ ಕೆಲಸ ಟೆನ್ಷನಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇದು ಆ ಹುಡುಗರು ಇದ್ರಂತಂದ್ಬಿಟ್ಟು ವೀಡಿಯೋ ಮಾಡಿದೆ ಅಷ್ಟೇ ಅವತ್ತೊಂದು. ಅದಾದಮೇಲೆ ನಾನು ಕೆಲಸದಲ್ಲೇ ನಾನು ಬಿಜಿ ಆಗ್ಬಿಡ್ತೀನಿ. ಮಾಡ್ಬೇಕು ಅನಿಸುತ್ತೆ, ಆದರೆ ಮಾಡೋಕ್ಕಾಗಲ್ಲ. ಹಾಗೆ ಇಟ್ ಹಾಗೆ ಕೆಲಸದಲ್ಲೇ ಬ್ಯುಸಿ ಆಗಿಬಿಟ್ಟು ಫೋನಲ್ಲಿ ಅನಿಸುತ್ತೆ ವೀಡಿಯೋ ಮಾಡ್ಕೊಂಡು ಕೆಲಸ ಮಾಡೋಣ ಅಂತಂದು. ವೀಡಿಯೋ ಮಾಡಬೇಕಾದ್ರೆ ಯಾ ನಾವು ಫೋನ್ ಬರ್ತಾಯಿರುತ್ತೆ, ಬರ್ತಾಯಿರ್ತಾರೆ, ನಮ್ಮ ಇಂಜಿನಿಯರ್ ಬರ್ತಾಯಿರ್ತವ್ರೆ, ಅವರು ಇವರು ಅಡ್ಡಾ ಅಡ್ಡಾಡ್ತಾ ಇರ್ತಾರಲ್ಪ, ಹಂಗಾಗಿ ಫೋನಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ. ನನ್ನ ನನ್ನ ಕೆಲಸಗಳು ಮಾಡಿರೋ ಕೆಲಸಗಳು ಇವಾಗ ಮಾಡ್ತಾಯಿರೋ ಕೆಲಸಗಳೆಲ್ಲ ವೀಡಿಯೋ ಮಾಡ್ತಾಯಿದ್ರೆ ನನ್ನ ಕೆಲಸ ನೋಡಿ ಆದರೂ ಎಷ್ಟೋ ಜನ ಇದು ಮಾಡ್ತಾರೋ ಗೊತ್ತಿಲ್ಲ. ಇತ್ತೀಚೆಗೆ ಹಾಕೋಣ ಅಂತಂದು ವೀಡಿಯೋದಲ್ಲೇ ಯೂಟ್ಯೂಬಿಗೆ ಹಾಕೋಣ, ಒಂದು ಸ್ವಲ್ಪ ನಮ್ಮ ನಾವು ನಮ್ಮದು ಕಲೆ ಒಂದು ಸ್ವಲ್ಪ ಎಲ್ಲರಿಗೆ ತೋರ್ಸೋಣ, ಇದು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಇವಾಗ ಯೂಟ್ಯೂಬಲ್ಲಿ ಇದು ಮಾಡ್ತಾಯಿದ್ವಿ. ಆದರೆ ಜನಗಳು ಯಾರು ಎಷ್ಟೋ ಜನಕ್ಕೆ ಎಷ್ಟೆಷ್ಟೋ ಜನ ಎಂತೆಂಥವ್ರಿಗೆ ಏನೇನೋ ಮಾಡ್ತವ್ರೆ. ನಮ್ಮಂಥವ್ರಿಗೆ ಸ್ವಲ್ಪ ನೋಡಿ ಏನೋ ಒಂದು ಒಂದು ಕಮೆಂಟ್ ಮಾಡಿ ಒಂದು ಇದು ಮಾಡಿದರೆ ನಮಗೆ ಒಂಥರ ಖುಷಿ ಆಗ ಖುಷಿ ಆಗುತ್ತೆ. ಡೇಲಿ ನಮಗೆ ಈ ಥರ ವೀಡಿಯೋ ಮಾಡಿಬಿಟ್ಟು ಹಾಕೋಕ್ಕೆ ನಮಗೆ ಇಷ್ಟ ಆಗುತ್ತೆ. ಯಾರು ನೋಡಲಿಲ್ಲ, ಯಾರು ಇದು ಮಾಡಲಿಲ್ಲ ಅಂದರೆ ಏನೋ ನಮಗೆ ಒಂಥರ ಬೇಜಾರು ಹಾಕಕ್ಕೆ. ಇದು ನಮ್ಮ ವೀಡಿಯೋ ನಾನು ಎಷ್ಟು ಹಾಕ್ತಾಯಿದ್ದೀನಿ, ಹಾಕಿದ್ರೂ ಅಷ್ಟು ಇದು ಮಾಡ್ತಾಯಿಲ್ಲ. ಅದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟು ಅಯ್ಯೋ ಏನು ಬಿಡು ಆ ಕಡೆ ಅಂತಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ, ಇರಲು ಅಂತಂದ್ಬಿಟ್ಟು. ಅದಕ್ಕೆ ಮತ್ತೆ ತಿರ್ಗಾ ಮಾಡಿರೋ ವೀಡಿಯೋನ ನಾನೇ ಫಸ್ಟ್ ಟೈಮ್ ಇವತ್ತು ವಾಯ್ಸ್ ಕೊಡ್ತಾಯಿದ್ದೀನಿ ನಮ್ಮ ಚಾನಲ್ಗೆ. ಇದು ನಮ್ಮ ಇವ್ರದ್ದು ಚಾನಲು, ಮಿಸ್ಸಸ್ಸರ್ ಚಾನಲ್ಲು. ಆದರೆ ನಮ್ಮ ಚಾನಲಲ್ಲಿ ನಾವು ಇದು ಮಾಡ್ಕೊತ ನಾನು ನಂದು ಸ್ವಂತ ಎಲ್ಲ ಸೇರಿಸಿ ಇದು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಏನೋ ಮಾಡ್ತಾಯಿರೋದಕ್ಕೆ ಇದೇ ಹಾಕಿದ್ದೀನಿ. ಏನೋ ಒಂದು ಸ್ವಲ್ಪ ನಮಗೆ ಇದು ಮಾಡಿ ಸಪೋರ್ಟ್ ಮಾಡಿ. ನೋಡಿ ಈಗ ಇಲ್ಲಿ ತುದಿಗೆ ಬಂದಿದ್ದೀನಿ ನೋಡಿ. ಆ ಥರ ಬರ್ತೀನ, ಒಂದೊಂದು ಸಲ ಸ್ಟೂಲು ಮುಂದೆ ಹಿಂಗೆ ಹಿಂಗೆ ಬೆಂಡಾಗ್ಬಿಡುತ್ತೆ. ಅಲ್ಲಿ ಹಿಡ್ಕೊಂಡು ನಮ್ಮ ಹುಡುಗ ಆ ಕಡೆಗೆ ಒಂದೊಂದು ಟೈಮ್ ಹಂಗೆ ಇದಾಗ್ಬಿಡುತ್ತಂತ ಹಿಡ್ಕೊಂಡು ಮಿಷನ್ ಹಿಡ್ಕೊಂಡವನೆ. ಈಗ ಆ ಕಡೆ ಹೋಗ್ತಾನೆ, ಸ್ಟೂಲು ಹಿಡ್ಕೊಂತವನೆ ಹಂಗೆ. ಸ್ಟೂಲ್ ಹತ್ರನೇ ಇರ್ತಾನೆ, ಆ ಕಡೆ ಬರೋದೇ ಇಲ್ಲ. ಒಂದೊಂದು ಟೈಮ್ ಬರ್ತಾನೆ ಹಂಗೆ ಅಲ್ಲೇ ಇರ್ತಾನೆ. ಹಾಂ ನೋಡಿ ಕಟ್ ಮಾಡ್ತಾಯಿರ್ತೀನಿ, ಮೇಲೆ ಕಟ್ ಮಾಡ್ತೀನಿ, ಕೆಳಗಡೆ ಬಿದ್ದು ಹೋಗುತ್ತೆ, ಎತ್ತು ಕೊಡ್ತವನೆ. ಒಬ್ಬನೇ ಇದ್ದರೆ ಕಷ್ಟ, ಒಬ್ಬನೇ ಇದ್ದರೆ ಒಂದು ಸ್ವಲ್ಪ ಮಾಡೋಕ್ಕೆ ಕಷ್ಟ ಆಗುತ್ತೆ ಕೆಲಸ. ಮಾಡ್ಬೋದು, ಆದರೆ ಕೆಳಗಡೆ ಕೆಳಗಡೆ ಇಳಿದು ಕೆಳಗಡೆ ಇಳಿದು ಎತ್ತಿ ಇಳಿದು ಎತ್ತಿ ಇಳಿದು ಒಂದು ಸ್ವಲ್ಪ ಸುಸ್ತಾಗುತ್ತೆ. ನನಗೆ ಒಂದೊಂದು ಟೈಮು ಇದು ಕೆಲಸ ಯಾಕಪ್ಪ ಒಪ್ಕೊಂಡ್ಬಿಟ್ಟೆ ಅನ್ಸುತ್ತೆ ಒಂದೊಂದು ಟೈಮು. ಏನು ಮಾಡೋಕ್ಕಾಗಲ್ಲ, ಆದರೆ ಮಾಡಬೇಕು. ಎಂಥವ್ರು ಹೆಂಗೆ ಹೆಂಗಿದ್ದವರು ಮಾಡ್ತಾರಂತೆ, ನಮಗೇನಾಗಿದೆ ಮಾಡೋಣ ಅಂತ ಅಂದ್ಬಿಟ್ಟು ಈ ಕೆಲಸ ನೋಡಿಬಿಟ್ಟು ಎಷ್ಟೋ ಕೆಲಸ ಇವಾಗ ಒಂದು ನಾಲ್ಕೈದು ಕೆಲಸ ನೋಡಿ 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 ಹೋಗಿ ಹೋಗಿ ನಮಗೆ ಈ ಥರ ಮಾಡಿಕೊಡ್ಬೇಕು, ನಮಗೆ ಈ ಥರ ಮಾಡಿಕೊಡ್ಬೇಕು ಅಂದಿದ್ದಾರೆ. ಆಯ್ತು ಸರ್, ಮಾಡಿಕೊಡೋಣ, ಕರೀರಿ ಸರ್ ಅಂತ ಹೇಳಿದ್ದೀನಿ. ನೋಡೋಣ, ಈ ಕೆಲಸ ನೋಡಿಬಿಟ್ಟು ಇನ್ನೂ ಎಷ್ಟು ಜನ ಕರಿತವ್ರೆ, ಎಷ್ಟು ಜನ ಇದು ಮಾಡ್ತವ್ರೆ ಅಂತ ಅಂದ್ಬಿಟ್ಟು ನೋಡೋಣ. ಎಲ್ಲ ಅಷ್ಟೇ. ನಾನು ಆಯಿತು ನಮ್ಮ.